ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ, ಶನಿವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಇಲ್ಲಿ ಚೌಟ್ರಿಲೆಲ್ಲರೂ ಸಿಟ್ಟು ಮಾಡಿಕೊಂಡು ಅವ್ರವ್ರ ಮನೆಗೆ ಹೋಗ್ತಾರೆ. ಶ್ರುತಿ ಸಹ ತನ್ನ ತಾಯಿ ಮನೆಗೆ ಹೋಗ್ತಾಳೆ. ಶ್ರುತಿ ಜೊತೆಗೆ ರವಿ ಸಹ ಅವಳ ಮನೆಗೆ ಹೋಗ್ತಾರೆ. ಎಲ್ಲರೂ ಮನೆಗೆ ಬರ್ತಾರೆ. ಆಗ ಶಾಂತಿ ಎಲ್ಲರ ಹತ್ರನೂ ಹೇಳ್ತಾಳೆ, ಇವರಿಂದ ಎಲ್ಲರೂ ಮನೆ ಬಿಟ್ಟು ಹೋಗೋದಾಯಿತು, ಹೋಯ್ತು ನಮ್ಮ ಮಾನ ಮರ್ಯಾದೆ ಎಲ್ಲ ಹೋಯ್ತು. ಬೀಗರು ಮೊದಲೇ ಹೇಳಿದ್ರು ಈ ಸೂರ್ಯ ಮತ್ತೆ ಅವನ ಹೆಂಡತಿ ಬರೋದು ಬೇಡ ಅಂತ. ಆದರೆ ನಾನೇ ಇಲ್ಲ, ಅವನನ್ನು ಏನು ಮಾಡದೇ ಇರೋ ಹಾಗೆ ನಾನು ನೋಡ್ಕೊಳ್ತೀನಿ ಅಂಥೇಳಿ ನಾನೇ ಬರಲಿ ಅಂತ ಕರ್ಕೊಂಡು ಹೋಗಿದ್ದು. ಆದರೆ ಈಗ ನಮ್ಮ ಬೀಗರ ಮುಂದೆ ನಾನು ತಲೆ ಎತ್ತದ ಹಾಗೆ ಮಾಡಿಬಿಟ್ಟ ನಮ್ಮ ಸೂರ್ಯ ಅಂತ ಶಾಂತಿ ತುಂಬಾ ಕೋಪ ಮಾಡ್ಕೊಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಯಾಕೆ ಶಾಂತಿ ನಮ್ಮ ಸೂರ್ಯ ಮೀನನ್ಗೆ ಮಾತ್ರ ಬೈತಿದ್ಯಾ, ಅವ್ರದ್ದು ತಪ್ಪಿದೆ ಅದರಲ್ಲಿ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಅವ್ರದ್ದೇನು ತಪ್ಪಿದೆ ರೀ, ಅವರು ಮೊದಲೇ ಹೇಳಿದ್ರು ಈ ಸೂರ್ಯನ ಕರ್ಕೊಂಡು ಬರೋದು ಬೇಡ ಅಂತ. ಮೊದಲೇ ನಮ್ಮ ಬೀಗರು ಹೇಳಿದ್ರು ಅವ್ನು ಬಂದರೆ ಏನಾದರೂ ಜಗಳ ಆಗತ್ತೆ ಅಂತ. ಆದರೆ ಅವ್ನು ಬರೋದು ಬೇಡ ಅಂತ ನಾನು ಹೇಳಿದರೆ ಮೀನಾ ಬರೋದಿಲ್ಲ, ನಾನು ಬರೋದಿಲ್ಲ ಅಂತ ಹೇಳಿ ನನ್ನನ್ನು ಹೇಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡಿ ಅಂತೂ ನೀವೆಲ್ಲರೂ ಬ ಈಗ ಅವ್ರ ಮುಂದೆ ನಾನು ತಲೆ ಎತ್ತದೇ ಇರೋ ಹಾಗೆ ಮಾಡಿದ್ದೀರಾ. ಆಗ ಮನೋಜ್ ಹೇಳ್ತಾನೆ, ಹೌದಮ್ಮ, ಏನೇ ಆದರೂ ಸೂರ್ಯ ಅವ್ರ ಮೇಲೆ ಕೈ ಮಾಡಬಾರ್ದಾಗಿತ್ತು. ಅವರು ನಮ್ಗಿಂತೆಲ್ಲ ಎಷ್ಟು ದೊಡ್ಡ ವ್ಯಕ್ತಿ, ಅಪ್ಪನಕ್ಕಿಂತ ಎಷ್ಟೊಂದೆಲ್ಲ ದೊಡ್ಡ ರೆಸ್ಪೆಕ್ಟ್ ಇದೆ ಅವ್ರಿಗೆ, ಅವ್ರಿಗೆ ಹೊಡೆಯೋದಕ್ಕೆ ಹೋಗಬಾರ್ದಿತ್ತು ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಹೌದು ಮನೋಜ್, ಅವ್ರ ತಂದೆಗೆ ಪಾಪ ಶ್ರುತಿ ಎದುರುಗಡೆನೆ ಹೊಡೆದ್ರೆ ಯಾವ ಮಗಳು ತಾನೇ ಸುಮ್ಮನಿರ್ತಾಳೆ, ಪಾಪ ಅಪ್ಪನಿಗೆ ಹೊಡೆದ್ರು ಅಂತ ನಮ್ಮ ಶ್ರುತಿ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ರೋಹಿಣಿ ಹೇಳ್ತಾಳೆ. ಅವಳ ಅಪ್ಪನಿಗೆ ಹೊಡೆದಿದ್ದನ್ನು ನೋಡಿ ನನಗಂತೂ ತುಂಬಾ ಬೇಜಾರಾಗ್ತಿತ್ತು. ಇನ್ನು ಇದರಲ್ಲಿ ನನ್ನಪ್ಪನೂ ಬಂದಿದ್ದರೆ ನನ್ನಪ್ಪ ಖಂಡಿತ ಇಲ್ಲಿ ಇರೋದಕ್ಕೆ ನನ್ನನ್ನು ಬಿಡ್ತಾ ಇರಲಿಲ್ಲ ಅಂತ ರೋಹಿಣಿ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಏನಮ್ಮ ಮೀನಾ ಸ್ವಲ್ಪ ಇವಾಗ ಸುಮ್ಮನೆ ಇರು ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಯಾಕ್ರಿ ರೋಹಿಣಿ ಬಾಯಿ ಮುಚ್ಚಿಸ್ತಾ ಇದ್ದೀರಾ, ಅವಳು ಮಾತಾಡೋದ್ರಲ್ಲಿ ಏನು ತಪ್ಪಿದೆ, ಎಲ್ಲವುದಕ್ಕೂ ಈ ಸೂರ್ಯ ಎಳ್ಳು ನೀರು ಬಿಟ್ಬಿಟ್ನಲ್ಲ, ಇವಾಗ ನನ್ನ ಮತ್ತು ಬೀಗರ ಸಂಬಂಧ ಇಲ್ಲಿಗೆ ಮುಗಿದು ಹೋಯಿತು. ಅಯ್ಯೋ ದೇವ್ರೆ, ನಾನು ಹೇಗೆ ಬೀಗರಿಗೆ ಪುನಃ ಮುಖ ತೋರಿಸೋದು, ಅವ್ರನ್ನ ಹೇಗೆ ಮಾತಾಡ್ಸೋದು ಅಂತ ಶಾಂತಿ ಟೆನ್ಷನ್ ಮಾಡ್ಕೊಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಎಲ್ಲ ಸರಿ, ರವಿ ಎಲ್ಲಿ ಹೋದ ಅಂತ ಕೇಳ್ತಾನೆ. ಆಗ ಶಾಂತಿ ಹೇಳ್ತಾನೆ, ಅವನೆಲ್ಲಿ ಬರ್ತಾನೆ, ಹೆಂಡ್ತಿನೇ ಸಿಟ್ಟು ಮಾಡ್ಕೊಂಡು ಹೋದ್ಮೇಲೆ ಗಂಡ ಬರ್ತಾನ, ಅವನು ಶ್ರುತಿ ಮನೆಗೆ ಹೋದ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಏನು ರವಿ ಸಹ ಶ್ರುತಿ ಮನೆಗೆ ಹೋದ್ನಾ ಅಂತ ಕೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಮತ್ತೆ ಅವನಿಲ್ಲಿರ್ತಾನ ಹೆಂಡ್ತಿ ಇಲ್ದಿದ್ಮೇಲೆ, ಇವಾಗ ನಮ್ಮ ರವಿ ಸಹ ಮನೆ ಬಿಟ್ಟು ಹೋದ, ಈಗ ಏನು ಮಾಡೋದು ಅಂತ ಶಾಂತಿ ತುಂಬಾ ಟೆನ್ಷನ್ ಮಾಡಿಕೊಂಡು, ಅದೇನು ಅಂತ ನನ್ನ ಹೊಟ್ಟೆಲಿ ಇವನು ಹುಟ್ಟುಬಿಟ್ನು, ಹೆಂಡ್ತಿ ಕೀ ಕೊಟ್ಟಂಗೆ ಇವ್ ಕುಳಿ ಕುಣಿತಿದ್ದಾನೆ, ಹೆಂಡ್ತಿ ಹೇಗೆ ಹೇಳ್ತಾನೋ ಇವ್ನು ಕೇಳ್ತಾನೆ ಹಾಗೆ. ಅಲ್ಲ, ಆ ಮೀನನ್ಗೇನಾದರೂ ಹೇಳಿದರೆ ಇವನು ಅದನ್ನು ಅಷ್ಟು ದೊಡ್ಡದು ಮಾಡೋದೇನಾಗಿದೆ, ಮನೇಲಿ ನಮ್ಮ ಮರ್ಯಾದೆ ಎಲ್ಲ ತೆಗೆದಿದ್ದು ಸಾಲ ಅಂತ ನಾಲ್ಕು ಜನರ ಎದುರುಗಡೆನೂ ತೆಗೆದುಬಿಟ್ಟ, ಇಂಥವನು ನನ್ನ ಹೊಟ್ಟೆಲಿ ಯಾಕಾದರೂ ಹುಟ್ಟಿಬಿಟ್ನಪ್ಪ ಅಂತ ಹೇಳ್ತಾಳೆ ಶಾಂತಿ. ಆಗ ರಂಗನಾಥ್ ಹೇಳ್ತಾನೆ, ನೋಡು ಶಾಂತಿ, ನೀನು ಈ ಥರ ಮಾತಾಡಬೇಡ, ನಮ್ಮ ಮೀನ ಕಳ್ತನ ಮಾಡೋಳಲ್ಲ ಅಂತ ನಿನಗೂ ಚೆನ್ನಾಗಿ ಗೊತ್ತು.
ನಮ್ಮ ಮೀನನ್ ಕಂಡ್ರೆ ನಿನಗೆ ಕಳ್ತನ ಮಾಡೋಳನ್ನ ಕಂಡಂಗಾಗತ್ತಾ ಅಂತ ರಂಗನಾಥ್ ಕೇಳಿದಾಗ ಶಾಂತಿ ಹೇಳ್ತಾಳೆ, ಯಾರಿಗೆ ಗೊತ್ತು, ಮೊದಲೇ ಬಡವಳವಳು, ಅವಳು ಕಳ್ತನ ಮಾಡಿದ್ರು ಮಾಡಿದ್ಲು ಅಂತ ಹೇಳ್ತಾಳೆ. ದುಡ್ಡು ಮತ್ತೆ ಒಡವೆ ಆಸೆಗೆ ಹೆಣ ಸಹ ಬಾಯಿ ಬಿಡತ್ತೆ ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ನೋಡ್ ಶಾಂತಿ, ನನ್ನ ಸೊಸೆ ಬಗ್ಗೆ ಹೀಗೆಲ್ಲ ಮಾತಾಡಬೇಡ. ನನ್ನ ಸೊಸೆ ಬಗ್ಗೆ ಯಾರು ಏನೇ ಮಾತಾಡಿದ್ರು ಅದನ್ನು ನಾನು ನಂಬೋದಿಲ್ಲ. ಅಲ್ಲ, ನೀನು ಹೇಗೆ ಮೀನನ ಕಳ್ಳಿ ಅಂತ ಅನ್ಕೊಂಡೆ? ಅಷ್ಟೊಂದು ಸ್ವಾಭಿಮಾನ ಇರೋಳವಳು. ಗಂಡನಿಗೆ ಕಾರು ಕೊಡಿಸ್ಬೇಕು ಅಂತ ರಾತ್ರಿಯೆಲ್ಲ ಕಷ್ಟಪಟ್ಟು ಹೂ ಕೊಟ್ಟು ಕಾರ್ ಕೊಡಿಸ್ದವಳವಳು ಗಂಡನಿಗೆ. ಸ್ವಂತ ದುಡಿಮೇಲೆ ಬದುಕಬೇಕು ಅಂತ ಆಸೆ ಪಡೋಳು ನಮ್ಮ ಮೀನಾ. ಆ ದಿನ ನೀನು ಒಂದು ಮಾತು ಹೇಳಿದೆ ಅಂತ ಸ್ವಾಭಿಮಾನದಿಂದ ತನ್ನ ತಾಳಿ ಸರನೇ ಬಿಚ್ಚಿಕೊಟ್ಟು ಅರಿಶಿಣ ದಾರನ ಕಟ್ಕೊಂಡಳವಳು. ಹೋಗಿ ಹೋಗಿ ಅವಳನ್ನ ಕಳ್ಳಿ ಅಂತ ಹೇಳ್ತಿದ್ಯಲ್ಲ, ಅಷ್ಟೊಂದು ಆಸೆ ಇದ್ದಿದ್ರೆ ನಿನಗೆ ಅವಳು ಚಿನ್ನದ ಸರನೇ ಕೊಡ್ತಿರ್ಲಿಲ್ಲ ಅಂತ ರಂಗನಾಥ್ ಹೇಳ್ತಾನೆ. ಇಷ್ಟಕ್ಕೂ ಮೀನಾ ಬಗ್ಗೆ ಮಾತಾಡ್ತಿದ್ಯಲ್ಲ, ಆ ವಾಸುದೇವ್ ಎಷ್ಟು ದೊಡ್ಡ ಮೋಸಗಾರ ಅಂತ ನಿನಗೆ ಗೊತ್ತಾ? ನಾನು ಕೆಲಸದಲ್ಲಿರುವಾಗ ನನಗೆ ಎಷ್ಟೆಲ್ಲ ಮೋಸ ಮಾಡಿದ್ದಾನೆ ಅಂತ ನಿನಗೆ ಗೊತ್ತಾ? ಹೋಗಿ ಹೋಗಿ ಅಂಥವನು ನನ್ನ ಸೊಸೆ ಬಗ್ಗೆ ಮಾತಾ ಮಾತಾಡ್ತಾನೆ ಅಂದರೆ ನಾನು ಸುಮ್ಮನೆ ಇರಬೇಕಾ? ಅವನಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಅಂತ ರಂಗನಾಥ್ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಹೌದು ಹೌದ್ರಿ, ಅಷ್ಟು ದೊಡ್ಡ ವ್ಯಕ್ತಿಗೆ ಹೇಳ್ತೀರಾ, ಯಾಕಂದರೆ ನೀವು ಇಷ್ಟಪಟ್ಟು ಕರ್ಕೊಂಡು ಬಂದಿರೋ ಸೊಸೆ ಅಲ್ವಾ ಅವಳು, ಅವಳನ್ನ ಎಲ್ಲಿ ಬಿಟ್ಕೊಡ್ತೀರಾ ಅಂತ ಶಾಂತಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಹೌದಮ್ಮ, ಇವರು ಏನು ತಪ್ಪು ಮಾಡಿಲ್ಲ ಅಂತ ಅನ್ನೋದಾದರೆ ಅಲ್ಲೇ ಅವರು ಪ್ರೂವ್ ಮಾಡ್ಕೊಳ್ಬೇಕಾಗಿತ್ತು, ಅದನ್ನು ಬಿಟ್ಟರು ಅಷ್ಟು ದೊಡ್ಡವ್ರ ಮೇಲೆ ಕೈ ಮಾಡೋ ಅವಶ್ಯಕತೆ ಏನಿತ್ತು ಅಂತ ಮನೋಜ್ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹೌದು ಪಾಪ ನಮ್ಮ ಶ್ರುತಿ ಯಾವಾಗಲೂ ಮೀನನ್ ಸು ಯಾರು ಎಷ್ಟೇ ಅವಮಾನ ಮಾಡಿದರೂ ಮೀನಾ ಪಾರ್ಟಿಗೆ ಬರ್ತಿದ್ಲು. ಅವಳು ಬ ತಂದೆಗೆ ಅಷ್ಟೊಂದೆಲ್ಲ ಅವಮಾನ ಮಾಡಿದರೆ ಯಾವ ಮಗಳು ಸುಮ್ಮನಿರ್ತಿದ್ಲು? ಅದಕ್ಕೆ ಅವಳು ಸಿಟ್ಟು ಮಾಡಿಕೊಂಡು ತವ್ರ ಮನೆಗೆ ಹೋಗ್ಬಿಟ್ಲು, ಪಾಪ ನಮ್ಮ ಶ್ರುತಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಹೌದು, ಇನ್ಯಾವತ್ತೂ ನನ್ನ ಸೊಸೆ ಮತ್ತು ಮಗ ನಮ್ಮ ಮನೆಗೆ ವಾಪಸ್ ಬರೋದಿಲ್ಲ. ಅಯ್ಯೋ, ನಾನು ಅಷ್ಟು ದೊಡ್ಡ ಮನೆ, ಅಷ್ಟು ದೊಡ್ಡ ಶ್ರೀಮಂತರ ಮನೆ ಸೊಸೆನ ಕಳ್ಕೊಂಡ್ಬಿಟ್ನಲ್ಲ, ಇನ್ನು ನನ್ನ ಮಗನೂ ನನ್ನ ಮನೆಗೆ ಬರೋದಿಲ್ಲ ಅಂತ ಶಾಂತಿ ತುಂಬಾ ಗೋಳಾಡ್ತಾಳೆ. ಆಗ ರಂಗನಾಥ್ಗೆ ಕೋಪ ಬರುತ್ತೆ, ಏ ಶಾಂತಿ ಸುಮ್ಮನಿರೆ, ಎಲ್ಲದಕ್ಕೂ ಓವರಾಗಿ ಆಡೋದನ್ನು ಬಿಟ್ಬಿಡು, ಉರಿಯೋ ಬೆಂಕಿಗೆ ತುಪ್ಪ ಸವರಬೇಡ. ನಾನು ರವಿಗೆ ಫೋನ್ ಮಾಡ್ತೀನಿ, ಶ್ರುತಿನ ಸಮಾಧಾನ ಮಾಡಿಕೊಂಡು ಮನೆಗೆ ಕರ್ಕೊಂಡು ಬರೋದಕ್ಕೆ ಹೇಳ್ತೀನಿ, ರವಿ ಖಂಡಿತ ಬರ್ತಾನೆ ಅಂತ ರಂಗನಾಥ್ ಹೇಳ್ತಾನೆ. ತಕ್ಷಣ ರಂಗನಾಥ್ ರವಿಗೆ ಫೋನ್ ಮಾಡ್ತಾನೆ. ಆಗ ರವಿ ಹೇಳಪ್ಪ ಏನು ಅಂತ ಕೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಏನಪ್ಪ ಹೇಳೋದು ಅಂತ ರಂಗನಾಥ್ ಕೇಳ್ತಾನೆ. ಆಗ ರವಿ ಹೇಳ್ತಾನೆ, ಇಲ್ಲಿ ತುಂಬ ಬೇಜಾರಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಯಾಕೋ ಅಲ್ಲಿ ನಿಮ್ಮ ಅತ್ತೆ ಮಾವ ಏನಾದರೂ ಗಲಾಟೆ ಮಾಡ್ರ, ಜಗಳ ಏನಾದರೂ ಆಯ್ತಾ ಅಂತ ಕೇಳ್ತಾರೆ. ಆಗ ರವಿ ಹೇಳ್ತಾನೆ, ಇಲ್ಲಪ್ಪ ಹಾಗೇನೂ ಇಲ್ಲ ಅಂತ ಹೇಳ್ತಾನೆ. ಅವರೆಲ್ಲ ಯಾರೂ ಮಾತಾಡ್ತಾನೆ ಇಲ್ಲ, ಸುಮ್ಮನೆ ಸೈಲೆಂಟ್ ಆಗಿ ಇದ್ದರು. ಈ ಕಡೆ ಶ್ರುತಿ ಸಹ ನನ್ನ ಮಾತನ್ನೇ ಕೇಳ್ತಾ ಇಲ್ಲ, ಸೂರ್ಯನ ಮೇಲೆ ತುಂಬಾ ಕೋಪದಲ್ಲಿದ್ಲು ಅಂತ ರವಿ ಹೇಳ್ತಾನೆ. ಅಪ್ಪ ನೀವೇ ಹೇಳಿ, ಆ ಮಾವ ಏನೇ ಮಾಡಿರಲಿ, ಎಷ್ಟೇ ಆದರೂ ಅವರು ಹಿರಿಯವರು, ಸೂರ್ಯ ಅವ್ರ ಮೇಲೆ ಕೈ ಮಾಡಿರೋದು ತಪ್ಪೇ ಅಲ್ವಾ? ನಾನೀಗ ಇವ್ರ ಕಡೆನೂ ಮಾತಾಡುವಾಗಿಲ್ಲ, ನಮ್ಮ ಕಡೆನೂ ಮಾತಾಡುವಾಗಿಲ್ಲ, ದೊಡ್ಡ ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಪ್ಪ ಅಂತ ಹೇಳ್ತಾನೆ ರವಿ.
ಆಗ ರಂಗನಾಥ್ ಹೇಳ್ತಾನೆ, ಹೋಗ್ಲಿ ಬಿಡಪ್ಪ, ಹೇಗಾದರೂ ಮಾಡಿ ಶ್ರುತಿನ ಸಮಾಧಾನ ಮಾಡಿಕೊಂಡು ಮನೆಗೆ ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಸೂರ್ಯ ಮತ್ತು ಮೀನಾ ಮನೆಗೆ ಬರ್ತಾರೆ. ಆಗ ರಂಗನಾಥ್ ಬನ್ನಿಯಪ್ಪ ಒಳಗಡೆ ಬನ್ನಿ ಅಂತ ಕರೀತಾನೆ. ಆಗ ಶಾಂತಿ ಹೇಳ್ತಾಳೆ, ಯಾವುದೇ ಕಾರಣಕ್ಕೂ ನಮ್ಮ ಮನೆ ಒಳಗಡೆ ನೀವು ಕಾಲಿಡಬಾರ್ದು. ನಮ್ಮ ರವಿ ಶ್ರುತಿ ಇಬ್ಬರು ಮನೆ ಬಿಟ್ಟು ಹೋಗಿದ್ದಾರೆ, ಅದು ನಿಮ್ಮಿಂದ. ಇವಾಗ ನಿನಗೆ ನೆಮ್ಮದಿ ಆಗಿರಬೇಕು ಅಲ್ವಾ ಅಂತ ಶಾಂತಿ ಹೇಳ್ತಾಳೆ. ನೋಡ್ರಿ, ಇವ್ರು ಮಾಡಿರೋ ತಪ್ಪಿಗೆ ಈ ಸಲ ಶಿಕ್ಷೆ ಆಗಲೇಬೇಕು ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಸರಿ ಸಕ್ಕರೆ, ಶಿಕ್ಷೆ ಅನುಭವಿಸ್ತೀನಿ, ಏನು ಮಾಡಬೇಕು, ಏನು ಶಿಕ್ಷೆ ಕೊಡ್ತೀಯ ಅಂತ ಕೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ನಿಮಗೆ ಶಿಕ್ಷೆ ಆಗಬೇಕು ಅಂದರೆ ನೀವು ಸಹ ನನ್ನ ಮಗ ಸೊಸೆ ಹೋದಂಗೆ ಈ ಮನೆ ಬಿಟ್ಟು ಹೋಗಬೇಕು ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಓ ಸಕ್ಕರೆ ಹೌದಾ, ಸರಿ, ನಾನು ತಪ್ಪು ಮಾಡಿರೋದಕ್ಕೆ ನಾನು ಶಿಕ್ಷೆ ಅನುಭವಿಸ್ತೀನಿ, ನಾನು ಅವ್ರ ಮೇಲೆ ಕೈ ಮಾಡಬಾರ್ದಿತ್ತು, ಆದರೂ ಕೈ ಮಾಡಿಬಿಟ್ಟೆ. ಸರಿ, ನಾವು ಮನೆ ಬಿಟ್ಟು ಹೋಗ್ತೀವಿ, ಮೀನಾ ಹೋಗಿ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಂಡು ಬಾ ಹೋಗು, ಮನೆ ಬಿಟ್ಟು ನಾವು ಬೇರೆ ಕಡೆ ಎಲ್ಲಾದರೂ ಹೋಗೋಣ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ಮೀನಾ ಬಟ್ಟೆನೆಲ್ಲ ಪ್ಯಾಕ್ ಮಾಡೋದಕ್ಕೆ ಹೋಗ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಏನು ಮಾಡ್ತಿದ್ದೀರಾ ಸೂರ್ಯ, ದಯವಿಟ್ಟು ಈ ಥರ ಎಲ್ಲ ಮಾತಾಡ್ ಮಾಡಬೇಡಿ, ಸುಮ್ಮನೆ ಇದ್ಬಿಡಿ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಇಲ್ಲಪ್ಪ, ನಾವು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀವಿ ಅಂತ ಹೇಳಿ ಸೂರ್ಯ ಮೀನಾ ಇಬ್ಬರು ಆ ಮನೆ ಬಿಟ್ಟು ಬರ್ತಾರೆ. ಈ ಕಡೆ ಶಾಂತಿ, ದೇವರೇ, ನಾನು ಹೇಗೆ ನನ್ನ ಮಗ ಸೊಸೆನ ಮನೆಗೆ ಕರ್ಕೊಂಡು ಬರೋದು, ಶ್ರುತಿ ಶ್ರುತಿಗೆ ಹೇಗೆ ಸಮಾಧಾನ ಮಾಡೋದು, ನನ್ನ ಸೊಸೆ ನನ್ನ ಮನೆ ಬಿಟ್ಟು ಹೋದ್ಲು ಅಂದರೆ ಚಿನ್ನದ ಮೊಟ್ಟೆ ಇಡೋ ಕೋಳಿನೇ ಹೊರಗೆ ಹೋದಂಗೆ, ಹೇಗಾದರೂ ಮಾಡಿ ಅವಳನ್ನು ನನ್ನ ಮನೆಗೆ ಕರ್ಕೊಂಡು ಬರಬೇಕು ಅಂತ ಶಾಂತಿ ಪ್ಲ್ಯಾನ್ ಮಾಡ್ತಾರೆ. ಹಾಗಾದರೆ ಮುಂದಿನ ಸಂಚಿಕೆ ನೆಲ ಏನಾಗುತ್ತೆ, ಶ್ರುತಿನ ಮನೆಗೆ ಕರ್ಕೊಂಡು ಬರ್ತಾರಾ ಶಾಂತಿ ಅಂತ ನೋಡೋಣ.